ಗೈಸ್ ನೋಡಿ, ಬಿಲ್ಪತ್ರೆ ಸ್ವಾಮಿ ತುಂಬಾ ಇಷ್ಟ ಅಂತ ಬಿಲ್ಪತ್ರೆ ತಗೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಶಿವ
ಶಿವಾಯ.
ಓಂ ನಮ ಶಿವಾಯ ಹೇಳಿ ಚೆನ್ನ.
ಎಲ್ಲರಿಗೂ
ಹಾಯ್ ಹೇಳಿ. Guys, welcome back to my YouTube channel G R Shalini vlogs. Guys, ಇವತ್ತು ದಕ್ಷಿಣ ಕಾಶಿಯ ನಂಜನಗೂಡು ದೇವಸ್ಥಾನಕ್ಕೆ ಬಂದಿದ್ದೀವಿ ಫ್ಯಾಮಿಲಿ ಎಲ್ಲ. ಬಿಸಿಲು ತುಂಬಾ ಇದೆ ಗೈಸ್. ನೋಡಿ, ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವಾಗ ಸ್ವಾಮಿ ದರ್ಶನ ಮಾಡಬೇಕು. ಸೊ ಅದಕ್ಕೆ ಸ್ವಾಮಿ ಗೈಸ್ ನೋಡಿ, ಬಿಲ್ಪತ್ರೆ ಸ್ವಾಮಿ ತುಂಬಾ ಇಷ್ಟ ಅಂತ ಬಿಲ್ಪತ್ರೆ ತಗೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಸ್ವಾಮಿ ದರ್ಶನ ಮಾಡಕ್ಕೆ. ಬನ್ನಿ ಹೋಗೋಣ. ಶಿವ ಶಿವ ಶಿವ. ಶಿವ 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 ಶಿವ. ಕೈಲಾಸೇಶ್ವರ ಸ್ವಾಮಿ, ಸಂಗಮೇಶ್ವರ ಸ್ವಾಮಿ, ಕೌಂಡಿನೇಶ್ವರ ಸ್ವಾಮಿ, ಸ್ವಾಮಿ ಶಿವ, ಸ್ವಾಮಿ ಸ್ವಾಮಿ ಶಿವ ಶಿವ, ರಾಜಿಕ ನಂಜುಂಡೇಶ್ವರ ಸ್ವಾಮಿ, ಷಣ್ಮುಖ ದೇವಸೇನಾ ಸ್ವಾಮಿ. ಇಲ್ಲಿಗೆ ಬಂದ್ರೆ ಶ್ರೀ ಶಾರದಾಂಬೆ ದಾಂಬೆ ಅಮ್ಮ, ಬೆಣ್ಣೆ ಗಣಪತಿ. ಎಷ್ಟೊಂದು ಲಿಂಗ ಮಾಡಿದ್ದಾರೆ ನೋಡಿ.
ಬಿಲ್ಪತ್ರೆ ಬಿಲ್ಪತ್ರೆ ಸರ್.
ಒಂದೊಂದು ವಾರ ಒಂದೊಂದು ಲಿಂಗ ಮಾಡಿ ಪೂಜೆ ಮಾಡಿ ಇಲ್ಲಿ ಧರ್ಮ ದರ್ಶನ.
ಜುಲೈಯಿಂದ ನವೆಂಬರ್ ತನಕ ಮಾಡ್ತೀನಿ.
ಹಾ, ಜುಲೈಯಿಂದ ನವೆಂಬರ್ ತನಕ.
ಏ ನನ್ನ
ಹೇಳಿ ಹೇಳಿ ಪರವಾಗಿಲ್ಲ.
ಇಲ್ಲ, ಮಾಡಿದವರು ಪುಣ್ಯವಂತರಲ್ವಾ, ಅವ್ರಿಗೂ ಸೇರಿ ಇದ್ರು.
ಹಾ ಹೌದಾ, ಜುಲೈಯಿಂದ ಸ್ಟಾರ್ಟ್ ಮಾಡಿಬಿಡು.
ಜುಲೈಯಿಂದ four months sixteen weeks.
okay, So ಹೋಗೋಣ.
ಫೈನಲಿ ನಂದಿ ಸ್ವಾಮಿ ನಂದೀಶ್ವರ ನೋಡ್ಕೊಂಡು ಗೈಸ್, ಇವಾಗ ತಾನೇ ದರ್ಶನ ಆಯ್ತು ನಂಜುಂಡೇಶ್ವರ ಸ್ವಾಮಿದು. ಇವತ್ತು ಸಂಡೇ ಆಗಿರೋದ್ರಿಂದ ತುಂಬಾ ರಶ್ ಇತ್ತು. ಸೊ ಎಲ್ಲರೂ ಬಂದಿದ್ದಾರೆ ಊರಿಂದ. ಹೊಸ ಪರಿಚಯ ನಮ್ಮ ಅತ್ತೆ, ನಮ್ಮ ಮಾವನ ಹೆಂಡತಿ ಪೂಜಾ ಅಂತ ಅವ್ರ ಹೆಸರು. ಅವ್ರ ಮಕ್ಕಳು ಪೂರ್ವಿಕ್ ಅಂಡ್ ಸಾನ್ವಿಕ್. ಹಾಯ್ ಹೇಳಿ ಕಂದ, ಹೇಳಿ. ಸೊ ಫೈನಲಿ ಎಲ್ಲ ಚೆನ್ನಾಗಾಯ್ತು ಗೈಸ್. ಈಗ ಆಚೆ ಹೋಗ್ಬಿಟ್ಟು ಸ್ವಾಮಿಗೆ ಧೂಪ ಹಾಕ್ಬಿಟ್ಟು ಬರೋದು. ಇಷ್ಟ ಚೆನ್ನಾಗಿದೆ ನೋಡಿ ಗಾಯ್ಸ್ ಶಿವ.
ನಮ ಶಿವಾಯ.
ಓಂ ನಮ ಶಿವಾಯ, ಓಂ ನಮ ಶಿವಾಯ. ಓ ತುಂಬಾ ಬಿಸಿಲು.
ಬಿಸ್ಲಲ್ಲ ಸಾನ್ವಿಕ, ಬಿಸ್ಲು. ಹಾಯ್ ಹೇಳು, ಹಾಯ್.
ಶಿವ ಕೈ ಮುಗಿ ಕಂದ, ಶಿವ ಕೈ ಮುಗಿ.
ನಾವು ಟೊಪ್ಪಿ ತೆಗ್ದ್ಬಿಟ್ಟು ಕೈ ಮುಗಿ. ಹಾ ಹೇಳು, ಓಂ ನಮ ಶಿವಾಯ ಹೇಳು.
ಶಿವ ತುಂಬಾ ಬಿಸಿಲಿದೆ ಗಾಯ್ಸ್. ಇವಾಗ ಮನೆಗೆ ಬಂದ್ವಿ ದರ್ಶನ ಮಾಡ್ಕೊಂಡು. ಕಡಲೆಪುರಿ ತಂದಿದ್ರು, ಅಲ್ಲಿಂದಾನೆಲ್ಲ ತಿಂತಾ ಇದ್ದಾರೆ ಕುತ್ಕೊಂಡು. ಅಲ್ಲಿ ನೋಡಿ ನಮ್ಮನೆ ಗೆಸ್ಟ್ ಬಂದಿದ್ದಾರೆ ಇಬ್ರುವೆ. ಪೂರ್ವಿಕ್ ಸಾನ್ವಿಕ್ ಬನ್ನಿ ಇಲ್ಲಿ, ಎದೇಳಿ ಮೇಲೆ ಬನ್ನಿ. ಅವ್ರು ಇವಾಗ ಮಾತಾಡ ಇಂಟ್ರೊಡಕ್ಷನ್ ಕೊಡ್ತಾರಂತೆ. ಬಾ ಪುರು. ಹಾ ಪುರು ಮಾತಾಡ್ ಪುರು ಕಂದ. ಹಾ ಹೇಳು, ನಿನ್ನ ಹೆಸರೇನು ಮಾತಾಡು.
Hi guys, welcome to my YouTube channel, My Purvik.
ಹಾ ಹೆಸರೇನು ನಿಮ್ಮ ಹೆಸರೇನು?
ಜೋರಾಗಿ ಹೇಳು.
Purvik Guru.
ಹೌದಾ, ಏನು ಮತ್ತೆ ಮಾತಾಡಿ ಮತ್ತೆ ಚಾನಲಲ್ಲಿ ಏನಂತ ಮಾತಾಡ್ತೀರಾ?
Hi friends, welcome to my YouTube channel, My Purvik, G S Shalini.
ಹೇಳು, ನಮ್ಮ ನಮ್ಮ G R ಶಾಲಿನಿ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಕಂದ.
Brag ನೋಡಿ, ನಮ್ಮ ಜಿ ಆರ್ ಶಾಲಿನಿಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಹಾಂ ವೆರಿ ಗುಡ್. ಸಾನು ನೀನ್ ಬಾ ಕಂದ ಇಲ್ಲಿ.
ನೀನ್ ಬಾ ಇವಾಗ. ಮೊಬೈಲ್ ಇಟ್ಬಿಡು.
ಹಾ ಇಲ್ಲ
ಕೊಡಿ ಇಲ್ಲಿ, ಕೊಡಿ ಇಲ್ಲಿ, ನಾನು
ಹೇಳು ಕಂದ.
ನೀನ್ ಮಾತಾಡು, ನೀನ್ ಜೋರಾಗಿ ಹೇಳು. ಹಾ. ಹೋಗು.
ಬಾ ಸಾನು. ಹಾ ಹೇಳು, ನಿನ್ನ ಹೆಸ್ರೇನ್ ಕ ನಿಮ್ಮ ಹೆಸ್ರೇನು?
Sanvi
Sanvik ಅಂತನಾ? ಹಾ ಏನ್ ಮಾತಾಡ್ತೀರಾ?
YouTube channel.
<laughs> YouTube channel YouTube channel ಹೆಸರೇನು?
ಜಿ ಆರ್ ಶಾಲಿನಿ ಏನು ಕಂದ?
Jini channel.
ಹಾ, welcome to my YouTube channel ಅಂತ ಹೇಳು.
Welcome to YouTube channel.
ಎಲ್ಲ ಟೆರೆಸ್ ಮೇಲೆ ಬಂದ್ವಿ ಗಾಯ್ಸ್, ಬಂದು ವಾಕ್ ಮಾಡ್ತಾ ಇದೀವಿ. ಇವರು ಬಟ್ಟೆಗಳು ಮಡಿಸ್ತಾ ಇದ್ದಾರೆ. ಸಾನು, ಏನ್ ಮಾಡ್ತಿದ್ಯಾ ಕಂದ ಟೆರೆಸ್ ಮೇಲೆ ಬಂದು? ಹಾ, ನೀ ಏನ್ ಮಾಡ್ತಿದ್ದೀರಾ ಇಬ್ರು ಟೆರೆಸ್ ಮೇಲೆ ಬಂದು?
ಹೇಳು.
ವಾಕ್ ಮಾಡಕ.
ಏನ್ ಕಂದ, ವಾಕ್ ಮಾಡಕ್ಕೆ ಆಟ ಆಡಕ್ ಬಂದೆ ಅಂದೆ ನೀನು?
ವಾಕ್ ಮಾಡಕ.
ಮತ್ತೆ
ಇಲ್ಲ,
ವಾಕ್ ಮಾಡಕ್ಕೆ.
ವಾಕ್ ಮಾಡಕ್ ಬಂದ್ಯಾ?
ವಾಕ್ ಮಾಡಕ.
ಯಾರ ಮನೆಗ್ ಬ ಚಿನ್ನ, ಏನ್ ತಿಂದೆ ನೀನು?
ಏನ್ ತಿಂದ ಅವನು? ಬರ್ಡೇ ಬರ್ಡೇ ಕೇಕ್.
ಪುಳೋಗರ.
ಬರ್ಡೇ ಹಾ, ಬರ್ಡೇ ಕೇಕು.
ಪುಳಿಯೋಗರೆ.
ಏನ್ ಕೇಕ್ ತಿಂದೆ? ಏನ್ ಕೇಕ್ ತಿಂದೆ ಸಾನ್ವಿ?
ಬರ್ತದೆ.
ಬರ್ತಡೇ ಕೇಕ್ ಯಾರ್ದು ಬರ್ತಡೇ? ಅದು ಕೊಟ್ಬಿಡು. ಆ, ಹೇಳಲ್ಲಿ ಯಾರ್ದು ಬರ್ತಡೇ?
ಯಾರ್ದು ಬರ್ತಡೇ ಇತ್ತು ಕಂದ?
ಮಮ್ಮಿಂದು.
ಆ
ಮಮ್ಮಿಂದು ಅವಾಗಲೇ ಬೆಲ್ಗನ್ ಕಟ್ ಮಾಡ್ತು.
ಕಟ್ ಕಟ್ ಮಾಡ್ತಾ?
ಹ್ಞೂ, ನಾನು ನೋಡಿಲ್ಲ, ಮಂಗಿದೆ
ಹ್ಮ್
ಹಾ, ಹೌದಾ?
ಮೊಬೈಲ್ ನೋಡ್ಕೊಂಡು.
ಆ
ಮೊಬೈಲ್ ನೋಡ್ತೀಯ ನೀನು?
ಹ್ಞೂ, ಮಮ್ಮಿ ಮೊಬೈಲ್ ನೋಡ್ತಿದ್ದೆ.
ಹೌದು, ಏನ್ ನೋಡ್ತೀಯ ಮೊಬೈಲಲ್ಲಿ?
ಹಾಂ,
ಮೊಬೈಲಲ್ಲಿ ಏನ್ ನೋಡ್ತೀಯ?
ತೋರ.
ಡೋರಾ?
ನೆಟ್ಟ ಮಾಡ್ತೀನಿ ನಾವು.
ಹಾ,
ಅಯ್ಯೋ, ಚಿಕ್ಕಿ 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 ಚಿಕ್ಕಿ.
ಇಲ್ಲಿ ಬಂದ್ರು ನೋಡಿ ನಮ್ಮ ಮನೆ. ಆ ನಮ್ಮ ಅಜ್ಜಿಯವ್ರು ಬಂದ್ರು. ಹಾಯ್ ಅಜ್ಜಿ. ಮಾತಾಡ್ತಾ ಇದ್ದಾನೆ ಅವನು. ಸಾನ್ವಿಕ್, ಏನ್ ಮಾಡ್ತಿದ್ಯಾ ಕಂದ ಬಂದು?
ಅವನು ಹೇಳ್ತಾ ಇದ್ದಾನೆ ಕೇಳು.
Hi friends, welcome to YouTube channel.
Very good ಚಿನ್ನ. ನನ್ನ ಚಾನಲ್ ಹೆಸ್ರೇನ್ ಕಂದ?
ಚಾನೆಲ್ ನೇಮ್ ಹೇಳಿ.
ಚಾನಲ್ ನೇಮ್ ಹೇಳ್ಕಂದ?
ಹಾ, ಹೇಳು
ಜೆ ಆರ್ ಶಾಲಿನಿ.
ಹೇಳು.
Jio channel
G ಆರ್ ಶಾಲಿನಿ ಲಾಗ್ ಅನ್ನು ಹೇಳು.
ಹಾ, ಎಲ್ಲರಿಗೂ ಹೇಳು.
vlog.
ಹಾ ಹೇಳು.
G R Shalini vlog.
Jio channel vlog.
Like ಮಾಡು, ಶೇರ್ ಮಾಡು ಅನ್ಕಂದ.
ಈ ಮಧ್ಯೆ
ಹಾ,
Hi guys, welcome to my YouTube channel G R Shalini. Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ತಿಳಿಸಿ.
Subscribe ಮಾಡಿ. ಹಾ. ವಾವ್, ನೋಡಿ ಸೂರ್ಯ ಮುಳುಗ್ತಾ ಇದೆ, ಸನ್ಸೆಟ್ ಆಗ್ತಾ ಇದೆ.
ಬೇಗ
ವಾವ್, ಎಷ್ಟು ಬ್ಯೂಟಿ ಆಗಿದೆ ಅಲ್ಲ. ಸಾನು ನೋಡು ಇಲ್ಲಿ ಸೂರ್ಯ ಮುಳುಗ್ತಾ ಇದೆ ನೋಡ್ಕಂದಾಳಿ.
ಹ್ಞೂ, ನೋಡೋದು. ಹ್ಞೂ, ಬೆಂಕಿ ತರ.
ವಾವ್, ಎಷ್ಟು ಚೆನ್ನಾಗಿದೆ. ಹ್ಮ್ ಹೌದು, ಹ್ಮ್ ಹೌದು, ಬೆಂಕಿ ಅದು.
ಅದು ಬೆಂಕಿ ಅಲ್ವಾ?
ಸೂರ್ಯ ಅಂದ್ರೆ ಶಾಖ.
ಚೆನ್ನಾಗ್ ಮುಳುಗ್ತಾ ಇತ್ತಲ್ಲ.
ಹಾ, ಸೂಪರ್ ಮುಳುಗ್ತಾ ಇದೆ. ಝೂಮ್ ಮಾಡೋಣ ಕತಿ.
ಮನೆ ಇತ್ತು.
ತೋರ್ಸಿ ಬೈಲ್, ನಾನು ತೋರಿಸ್ತೀನಿ. ಸೂರ್ಯ ಅಲ್ಲ, ಹಂಗೆ ಹಂಗೆ ನಿನ್ ಮುಖ ತೋರ್ಸು ಹಂಗೆ.
ಮಮ್ಮಿ, ಬೈರೆ ಬೈರೆ ಬೈರೆ.
ಸೂರ್ಯನ ಪಕ್ಕ, ಸೂರ್ಯನ ಪಕ್ಕ ನಿನ್ ಮುಖ ಅಲ್ಲಿ ನೋಡು.
ಅದು ನಮ್ಮ ಮನೆ.
ಇಲ್ಲ, ಅವನ್ ಮುಖ ಮಾತ್ರ ತೆಗಿ, ಅಲ್ಲಿ ನೋಡು.
ಇಲ್ಲಿ ಸರ್. ವಾ, ನೋಡಿ ಇಲ್ಲಿ ಇವಾಗ ತಾನೇ ಸೂರ್ಯ ಮುಳುಗ್ತಾ ಇದೆ ಅಂತ ನಾನು ಫೋಟೋ ತೆಗ್ದಿದ್ದಕ್ಕೆ ತಾನು ಫೋಟೋ ತೆಗಿತಾವನೆ. ಸಾನು, ಏನ್ ಮಾಡ್ತಿದ್ಯಾ? ಆ
ಕಾಣ್ತಾ ಇದೆ, ಬರ್ತಾ ಇದೆ, ಹಾಕೋ. ಈಗ ತೆಗಿ.
ಸಾನು, ನೀನು ತೆಗ್ದ್ಯಾ? ಇಲ್ಲಿ ತೋರ್ಸು. ಹ್ಞೂ, ತೆಗೆದ್ಬಿಟ್ಟಿಯ ನೀನು? ಏ ತೋರ್ಸು.
ತೋರ್ಸು, ಮೊಬೈಲಲ್ಲಿ ತೋರ್ಸು.
ಹೌದಾ? ಏನ್ ತೆಗ್ದೆ ಕಂದ?
ಸೂರ್ಯ.
ಸೂರ್ಯ ಏನ್ ಮಾಡ್ತಾ ಇದೆ ಸೂರ್ಯ?
ಬೆಂಕಿ ಒಳಗೋಯ್ತದ.
ಬೆಂಕಿ ಒಳಗಡೆ.
ಕೊಡ್ತೀನಿ ಕೊಡ್ತೀನಿ.
ಯಾರ್ ಕೊಟ್ಟಿದ್ ವಾಚು ಕಂದ?
ಯಾರು ಕೊಟ್ರು ಆಚೆ? ನಾನು ಅಂದ್ರೆ ಯಾರು? ಅತ್ತೆ. ಅತ್ತೆ ವಾಚ್ ಕೊಟ್ಟು ತೋರ್ಸು. ಟೈಮ್ ಎಷ್ಟು ತೋರ್ಸು.
ಮೂರು ಗಂಟೆ.
ಮೂರ್ ಗಂಟೆ ನೋಡಿ. ಇವಾಗ ಐದು ಮುಕ್ ಐದು ಮುಕ್ಕಾಲಾಗಿದೆ, ಆರು ಗಂಟೆ ಆಗಿದೆ.
ನಂಗೆ
ಹಾ,
ನೀನು ಮೂರ್ ಗಂಟೆ ಅಂತ ಹೇಳ್ತೀಯಲ್ಲ, ಸರಿನಾ?
ನಂಗೂ ಕೊಡ.
ಹಾ,
ಸರಿ, ನಂಗೂ ಕೊಡ. ಸರಿ, ಕೊಡು.
ಮುತ್ಕೊಡ ಅತ್ತೆಗೆ.
ಚಿನ್ನ, ಎಲ್ಲರಿಗೂ ಮುತ್ತು ಕೊಟ್ಬಿಡು, ಬಾಯ್ ಅಂತ ಹೇಳು
ಸರಿ, ಕೊಡು.
ಬಾಯ್ ಹೇಳು.
ಎಲ್ಲರಿಗೂ. ಬಾಯ್. ಪ್ಲೈನ್ ಕಿಸ್ ಕೊಡು, ಪ್ಲೇನ್ ಕಿಸ್ ಕೊಡು ಕಂದ, ಪ್ಲೇನ್ ಕಿಸ್ ಕೊಡು ಎಲ್ಲರಿಗೂ.
Bye bye.
ಇಲ್ಲಿ ಎಲ್ಲರಿಗೂ ಪ್ಲೇನ್ ಕಿಸ್ ಕೊಡು ಕಂದ. ಬಾಯ್ ಹೇಳು,
Bye.
I love you guys ಅಂತೇಳಿ ಹೇಳು.
I love you guys.
Hmm, I love you guys ಅನ್ನು.
ಹೇಳು ಹೇಳು ಚಿನ್ನ.
I love you guys.
ಹ್ಮ್, ಇನ್ನೇನು?
ಗಾಯ್ಸ್, ಈ ದಿನ ತುಂಬಾ ಚೆನ್ನಾಗಾಯ್ತು. ನಾವು ಊರಿಂದ ಅಜ್ಜಿ, ನಮ್ಮ ಮಾವನ ಹೆಂಡತಿ ಅವ್ರು ಬಂದಿದ್ರು, ನಮ್ಮ ಅತ್ತೆ ಮತ್ತೆ ಮಾವನ ಮಕ್ಕಳು ಎಲ್ಲ ಬಂದಿರೋದ್ರಿಂದ ದೇವ್ರ ದರ್ಶನ ಚೆನ್ನಾಗಾಯ್ತು ನಂಜುಂಡೇಶ್ವರದ್ದು. ಸೊ ಫೈನಲಿ ಈ ದಿನ ತುಂಬ ಚೆನ್ನಾಗಾಯ್ತು. ಸೊ ನೆಕ್ಸ್ಟ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಗಾಯ್ಸ್. ಸೊ ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡಿ,
ಶೇರ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡಿ.
ಬಾಯ್.
ಬಾಯ್ ಗಾಯ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care all, bye.